ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗಲ್ಲೆಲ್ಲ ಏನಿರುತ್ತೆ ಅಂತ ನೋಡೋಣ.
ಟೀ ಕುಡಿದ್ಬಿಟ್ಟು ಬೆಳಗ್ಗೆ ನಾಷ್ಟಕ್ಕೆ ನಾನು ಮ್ಯಾಗಿನ ರೆಡಿ ಮಾಡ್ತಾಯಿದ್ದೀನಿ. ಅಂಗಡಿಯಿಂದ ತೊಗೊಬಂದು ಮಾಡ್ತಾಯಿರೋದು ಮ್ಯಾಗಿ.
ಬನ್ನಿ, ಟೀ ಕುಡಿಯೋಣ. ಟೀ ರೆಡಿ ಆಯಿತು.
ನಾನೆಲ್ಲ ಮನೆಯಲ್ಲೇ ಮ್ಯಾಗಿ ರೆಡಿ ಮಾಡ್ಕೋತೀನಿ, ಅಂಗಡಿಯಿಂದೆಲ್ಲ ತೊಗೊಂಬರಲ್ಲ.
ಬೆಳಗ್ಗೆ ಬೆಳಗ್ಗೆ ಟೀ ಕುಡ್ದಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ.
ಇವತ್ತು ಅರ್ಜೆಂಟು ಅಂತ ಅಂಗಡಿಯಿಂದ ತೊಗೊಂಬಂದು ಮಾಡಿ ಕೊಡ್ತಾಯಿದ್ದೀನಿ ಮಕ್ಕಳಿಗೆ ಬೇಕು ಅಂತ ಕೇಳಿದ್ದಕ್ಕೆ.
ಟೀ ಕುಡಿದ ಮೇಲೇ ಮುಂದಿನ ಕೆಲಸ ಎಲ್ಲ ಆಗೋದು.
ನಂದು ಒಂದು ವಿಡಿಯೋ ಇನ್ನೊಂದು ಚಾನಲ್ ಇದೆ, ತುಳಜಾ ಅಡುಗೆ ಮನೆ ಚಾನಲ್ ಅಂತ. ಆ ವಿಡಿಯೋದಲ್ಲಿ ಚಾನಲಲ್ಲಿ ಇದೆ ಎಲ್ಲ ವೀಡಿಯೋಸ್ಗಳು, ಈಸಿ ರೆಸಿಪಿಗಳೆಲ್ಲ ಇದೆ. ಅದರಲ್ಲಿ ನಾನು ಮ್ಯಾಗಿನ ನೂಡಲ್ಸ್ನ ಯಾವ ರೀತಿ ಮಾಡ್ತೀನಿ ಅಂತ ಅದರಲ್ಲಿ ರೆಸಿಪಿ ಇದೆ, ನೀವು ನೋಡ್ಬೋದು ಆ ಚಾನಲಲ್ಲಿ. ಮನೆಯಲ್ಲೇ ಮಾಡಿರೋದು, ಅಂಗಡಿಯಿಂದೆಲ್ಲ ತೊಗೊಂಬರೋದೇನು ಬೇಡ. ಇದಕ್ಕಿಂತ ಸೂಪರಾಗಿ ಆಗುತ್ತೆ, ಅಂಗಡಿಕಿನ್ನ ಅದು ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಅಲ್ಲಿ ನೋಡಿ ಮಾಡ್ಕೋಬೋದು. ಇವ್ರು ನೋಡಿ ಇಬ್ಬರು ಮೊಬೈಲಲ್ಲೇ ನೋಡ್ಕೊಂಡಿದ್ದಾರೆ ಬೆಳಗ್ಗೆ ಬೆಳಗ್ಗೆ. ಡ್ರೆಸ್ ಮಾಡಿರಿ, ನಾಷ್ಟ ಮಾಡಿರಿ ಅಂತಂದರೆ ಕೂತ್ಕೊಂಡಿದ್ದಾರೆ. ಇದನ್ನು ಫಸ್ಟು ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ನೀರನ್ನ ತಕ್ಕೋಬೇಕಾಗತ್ತೆ. ಅದೇ ಹಾಗೆ ತಿನ್ನೋಕ್ಕೆಲ್ಲ ಚೆನ್ನಾಗಿರಲ್ಲ ಅದು. ಇವ್ರದ್ದು ಸ್ನಾನ ಆಗಿ ಇವರು ಚಹಾ ಬಿಸ್ಕೆಟು ರೆಡಿಯಾಗಿ ತಿಂತಾ ಇದ್ದಾರೆ. ಭಾಗ್ಯನಿಗೆ ದಪ್ಪ ಆಗಲಿ ಅಂತ ಎಲ್ಲ ಐಟಮ್ಸ್ ಎಲ್ಲ ಹಾಕಿ ನೆನೆಸಿ ಕೊಟ್ಟರು ಭಾಗ್ಯ ಸೊಳ್ಳೆನೇ ಹಿಂಗೆ ಇರೋದು, ದಪ್ಪ ಅಂತೂ ಆಗಲ್ಲ ಅವಳು. ಮ್ಯಾಗಿ ನೋಡಿ ಚೆನ್ನಾಗಿ ಅದನ್ನು ಬಿಡಿಸಿ ಬಿಡಿಸಿ ಕುದಿಸ್ತಾ ಇದ್ದೀನಿ. ಹಂಗೆ ನೀರಲ್ಲಿ ಹಾಕಿ ಮಸಾಲೆ ಹಾಕಿ ಕುದಿಸೋದ್ರಿಂದ ಅಷ್ಟು ಇದು ಇರಲ್ಲ. ಸ್ವಲ್ಪ ನೀರೆಲ್ಲ ಬಸಿದು ತೆಗಿಬೇಕು ನೋಡಿ, ಈ ಥರ ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಮತ್ತೆ ತಣ್ಣೀರಿಂದ ತೊಳ್ಕೊಂಡು ಅದನ್ನು ಮತ್ತೆ ನೀರು ಹಾಕ್ಕೊಂಡು ನಾವಿಲ್ಲಿ ಕುದಿಸ್ಕೊಂಡು ನೋಡಿ ಹೆಂಗೆ ಎಣ್ಣೆ ಬಿಟ್ಕೊಂಡಿದೆ ಅಂತ ಕುದಿಸ್ಕೊಂಡು ತೆಗೆದ್ರೂ ಕೂಡ ಜಿಡ್ಡು ತುಂಬ ಇರುತ್ತೆ. ಹಾಗಾಗಿ ನೀರನ್ನ ನೀವು ಬಸಿದು ತಕ್ಕೊಳ್ಳೇಬೇಕು. ಸ್ವಲ್ಪ ಕುದ್ದಿರುತ್ತಲ್ಲ ಫಸ್ಟೇ, ಇವಾಗ ಮಸಾಲೆ ಹಾಕ್ಕೊಂಡು ಒಂಚೂರು ಕುದಿಸ್ಕೊಂಡ್ರೆ ಸಾಕಾಗುತ್ತೆ, ಮ್ಯಾಗಿ ರೆಡಿ ಆಗುತ್ತೆ. ಈ ಮ್ಯಾಗಿ ರೆಡಿ ಆದಮೇಲೆ ಸ್ವಲ್ಪ ಅದ್ರ ಜೊತೆಗೆ ನಾವು ಗಂಜಿ ಸ್ವಲ್ಪ ಮಾಡೋಣ ಅಂತ ತುಂಬ ದಿವಸ ಆಗಿತ್ತು. ಒಂದು ಸ್ವಲ್ಪ ರಾಗಿ ಗಂಜಿ ಕುಡಿದ್ರೆ ತಂಪಾಗಿರುತ್ತಲ್ವ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಈ ಸತಿ ಸ್ವಲ್ಪ ಲೇಟ್ ಆಯಿತು, ತುಂಬ ದಿನ ಆಯಿತು ಮಾಡಿರಲಿಲ್ಲ. ಹಾಗಾಗಿ ಸ್ವಲ್ಪ ರಾಗಿ ಗಂಜಿನ ಮಾಡಿಕೊಂಡು ಕುಡಿದ್ಬಿಟ್ಟು ಆಮೇಲೆ ಮ್ಯಾಗಿನ ತಿನ್ನೋಕ್ಕಾಗುತ್ತೆ ಅಂತ ನೋಡಿ ಗಂಜಿ ರೆಡಿ ಮಾಡ್ತಾ ಇದ್ದೀನಿ. ಗಂಜಿ ಅಂದರೆ ತುಂಬ ತೆಳುವಾಗಿ ಮಾಡಲ್ಲ, ಈ ಥರ ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡು ಇದಕ್ಕೆ ಹಾಲು ಇಲ್ಲ ಮಜ್ಜಿಗೆನೋ ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ನಾನು ಇದರಲ್ಲಿ ಹಾಲು ಹಾಕ್ಕೊಂಡೇ ಕುಡಿತೀನಿ, ಅಷ್ಟೊಂದು ಮಜ್ಜಿಗೆ ಎಲ್ಲ ನನಗಿಷ್ಟ ಆಗಲ್ಲ. ಮುಲ್ಲಂಗಿ ಪಲ್ಯ ಮಾಡೋಣ ಅಂತ ಮುಲ್ಲಂಗಿನ ಹೆಚ್ಚಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಅದಾದಮೇಲೆ ರೊಟ್ಟಿ ಜೊತೆಗೆ ಬದನೆಕಾಯಿ ಇತ್ತು. ಚಟ್ನಿ ಚೆನ್ನಾಗಾಗುತ್ತಲ್ಲ ರೊಟ್ಟಿಗೆ ಅಂತ ರೊಟ್ಟಿ ಮಾಡ್ತಾಯಿದ್ವಿ. ಹಾಗಾಗಿ ಚಟ್ನಿ ಮಾಡೋಣ ಅಂತ ಬದನೆಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಕೂಡ ನಾನು ಕಂಪ್ಲೀಟಾಗಿ ಇನ್ನೊಂದು ಚಾನಲಲ್ಲಿ ಹಾಕ್ತಾಯಿದ್ದೀನಿ. ಅಡುಗೆ ಮನೆ, ಸಾರಿ, ತುಳಜಾ ಅಡುಗೆ ಮನೆ ಚಾನಲ್ ಅಂತಿದೆ, ಅದರಲ್ಲಿ ನಾನು ಇದು ಫುಲ್ಲು ರೆಸಿಪಿನ ಹಾಕ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಕಟ್ಟಾಗಿದೆ, ಅಷ್ಟು ಕ್ಲಿಯರಾಗಿ ಬಂದಿಲ್ಲ. ಅದರಲ್ಲಿ ಆ ಚಾನಲಲ್ಲಿ ಇರುತ್ತೆ, ನೀವು ಹೋಗಿ ನೋಡ್ಬೋದು. ತುಂಬ ಸುಲಭ ಅಂದರೆ ಟೇಸ್ಟಿಯಾದ, ಈ ಹಳೆ ಕಾಲದಲ್ಲೆಲ್ಲ ಅಜ್ಜಿದಿರೆಲ್ಲ ಮಾಡ್ತಾಯಿದ್ರಲ್ಲ ಆ ರೀತಿ ಅದು ಬದನೆಕಾಯಿ ಚಟ್ನಿನ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಆ ಚಟ್ನಿನ ಆ ಚಾನಲಲ್ಲಿ ಹಾಕಿದ್ದೀನಿ, ಹೋಗಿಬಿಟ್ಟು ನೋಡಿ. ನೀವು ಕೂಡ ಒಂದು ಸತಿ ಅದನ್ನು ಟ್ರೈ ಮಾಡಿ ತಿಳಿಸಿ ನನಗೆ ಯಾವ ರೀತಿ ಬಂದಿದೆ ಅಂತ. ನೋಡಿ, ಚಟ್ನಿ ರೆಡಿ ಮಾಡಿಕೊಂಡು ಬಿಸಿ ರೊಟ್ಟಿ ಹಾಕ್ಕೊಂಡು ತಿಂತಾಯಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನಿಮಗೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಾಷ್ಟಕ್ಕೆಲ್ಲ ರೆಡಿ ಮಾಡ್ತಿದ್ವಿ, ಚಟ್ನಿ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾಯಿತು, ರೊಟ್ಟಿನೂ ಆಗಿದೆ. ಇವಾಗ ಎಲ್ಲ ಸೇರಿ ನಾಷ್ಟನ ಮಾಡ್ತಾಯಿದ್ದೀವಿ. ನಾನು ರಾಗಿ ಗಂಜಿ ಹಾಕ್ಕೋತಾ ಇದ್ದೀನಿ. ನನ್ನ ಮಗ ರಾಗಿ ಗಂಜಿ ತಿಂದ್ಬಿಟ್ಟು ಮ್ಯಾಗಿ ಹಾಕ್ಕೊತ ಇದ್ದಾನೆ. ನೋಡಿ, ಇಲ್ಲಿ ಮ್ಯಾಗಿ ರೆಡಿ ಇದೆ. ಅಷ್ಟು ನೀರು ಹಾಕಿದ್ದೀನಿ, ಮತ್ತೆ ನೋಡಿ ಹೇಗೆ ಗಟ್ಟಿಯಾಗಿದೆ ಅಂತ ನೋಡಿ. ನಿಮಗೆ ತಿನ್ನಿಸ್ತಾ ಇದ್ದಾನೆ ನನ್ನ ಮಗ. ಭಾಗ್ಯ ಗಂಜಿ ತಿನ್ನಿಸ್ತಾಳೆ, ನನ್ನ ಮಗ ಮ್ಯಾಗಿ ತಿನ್ನಿಸ್ತಾನೆ. ತಿಂದ್ಬಿಟ್ಟು ಹೇಳಿ ಯಾವ ಥರ ಟೇಸ್ಟ್ ಆಗಿದೆ ಅಂತ. ಅಭಿ ಮುಖನೇ ತೋರಿಸಲ್ಲ ಅಂತಾನೆ, ಏನು ಮಾಡೋದು. ದೊಡ್ಡ ಭಾಗ್ಯ ರೊಟ್ಟಿ ಮಾಡ್ತಾಯಿದ್ದಾಳೆ, ತಗೊಳ್ಳಿ. ಎರೆಹುಳ ಥರ ನೇತಾಡ್ತಾ ಇದೆ ಮ್ಯಾಗಿನ. ಯಾರು ಕಂಡುಹಿಡಿದ್ರು ಈ ಮ್ಯಾಗಿ? ಮಕ್ಕಳು ಮ್ಯಾಗಿ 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 ಅಂದ್ಕೊಂಡು ಅದರಲ್ಲಿ ಏನು ಶಕ್ತಿ ಇಲ್ಲ ಏನಿಲ್ಲ, ಸುಮ್ಮನೆ ಅದೊಂದು ಏನು ತಿನ್ನೋದು ಗೊತ್ತಿಲ್ಲ. ಇನ್ನು ಕೇಳ್ತಾರೆ ಮಕ್ಕಳು, ಕೊಟ್ಟಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರಂತ ಮಾಡಿಕೊಡೋದು. ಆವಾಗಿನ ಕಾಲದಲ್ಲೆಲ್ಲ ಚೆನ್ನಾಗಿ ರೊಟ್ಟಿ ಮಾಡಿಕೊಂಡು ಈ ಥರ ಚಟ್ನಿ ಮಾಡಿಕೊಂಡು ತಿಂದರೆ ಎಷ್ಟು ಗಟ್ಟಿ ಮನುಷ್ಯ. ಇವಾಗೆಲ್ಲ ಪಿಜ್ಜಾ, ಬರ್ಗರು, ಈ ಥರ ಮ್ಯಾಗಿ, ನೂಡಲ್ಸು, ಎಗ್ ರೈಸು ಏನಕ್ಕೂ ಯೂಸ್ ಇಲ್ಲ ಈ ಥರ ಊಟಗಳೆಲ್ಲ.
ಏನು ಮಾಡ್ತಾ ಇದೀಯ ಭಾಗ್ಯ?
ಅಡಿಗೆ.
ಏನು ಅಡುಗೆ ಮಾಡ್ತಾ ಇದೀಯಾ?
ಮೂಲಂಗಿ ಪಲ್ಯ.
ಮುಲ್ಲಂಗಿ ಪಲ್ಯ ಎಲ್ಲ ಮಾಡಕ್ಕೆ ಬರ್ತದ ನಿನಗೆ? ಖಾರ ಇನ್ನೊಂದು ಸ್ವಲ್ಪ ಹಾಕ್ಬೇಕಲ್ಲ.
1.5 ಚಮಚ ಹಾಕಿನಿ.
ಮುಲ್ಲಂಗಿ ಇಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದಾಳೆ ಭಾಗ್ಯ. ನೋಡಿ ಎಷ್ಟೆಲ್ಲ ಇಟ್ಕೊಂಡಿದ್ದಾಳೆ ನೋಡಿ. ಹಿಂಗೆಲ್ಲ ಮಾಡ್ತಾಳೆ ಭಾಗ್ಯ ಕೆಲಸ. ಸಾಕು ಸಾಕು, ಇದಾಕು, ಫ್ರೈ ಮಾಡ್ಕೊ.
ಮಿಕ್ಸ್ ಮಾಡಿ.
ಮುಲ್ಲಂಗಿ ಪಲ್ಯ ತುಂಬ ಈಸಿ, ಆದರೆ ತಿನ್ನೋಕ್ಕೆ ತುಂಬ ಟೇಸ್ಟು.
ಮುಲ್ಲಂಗಿ ಪಲ್ಯ ಮಾಡಿದಾಳೆ ಭಾಗ್ಯ.
ಮಕ್ಕಳು ಚೆನ್ನಾಗಿ ಬಿಡ್ರ ಸುಮ್ಮನೆ.
ಅಭಿ ನೋಡಿ ಹೆಂಗೆ ಮಾಡ್ತಾನೆ, ಕ್ಯಾಮ್ರಾದ ಮುಂದೆ ಬರ್ಬೇಕಂದ್ರೆ ಆಗಲ್ಲ ಅವನಿಗೆ.
ನಾಚಿಕೆ ಬರ್ತದ ಕ್ಯಾಮ್ರಾ ಮುಂದೆ ಬರಲ್ಲ.
ನಾನು ಮಾಡಿರೋ ಪಲ್ಯ.
ಭಾಗ್ಯ ಮಾಡಿರೋ ಪಲ್ಯ ಮುಲ್ಲಂಗಿ ಪಲ್ಯ, ನಾನು ಮಾಡೋದು ರೊಟ್ಟಿ, ಚಟ್ನಿ, ಬದನೆಕಾಯಿ ಚಟ್ನಿ, ರೊಟ್ಟಿ, ಮುಲ್ಲಂಗಿ ಪಲ್ಯ.
ಸಿದ್ಧಾರ್ಥ ಮಾಡಿರೋ ಪಲ್ಯ.
ಬನ್ನಿ ಎಲ್ಲರೂ ಊಟ ಮಾಡೋಣ. ಊಟ ಮಾಡಿ ನಾವು ಎಲ್ಲ ಹೋಗ್ತಾ ಇದ್ದೀವಿ, ನಿಮಗೆ ತೋರಿಸ್ತೀವಿ. ಆಮೇಲೆ ಊಟ ಮಾಡಿ ಸಿಗ್ತೀನಿ. ಊಟ ಮಾಡಿ ನಾವೆಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇವಾಗ ಹೋಗಬೇಕು. ಇನ್ನೂ ಭಾಗ್ಯ ರೆಡಿ ಆಗ್ತಾ ಇದ್ದಾರೆ. ನಾನು ಅದೇ ಈ ಭಾಗ್ಯ ರೆಡಿ ಆದ್ಲು, ಇಲ್ಲಿ ಭಾಗ್ಯ ಇನ್ನೂ ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ಸಿದ್ಧಾರ್ಥ, ಅಲ್ಲಿ ಅವನು ಯಾವಾಗೂ ಮೊಬೈಲು. ಬಿಲ್ಡಿಂಗಲ್ಲಿ ಛತ್ರಿ ಹಿಡಿಯೋ ವ್ಯಕ್ತಿ ಅಂದರೆ ಇವಳೊಬ್ಳೆ.
ಸಾಂಗ್ ಚಾಲ ನಡೀತಲ್ರಿ.
ಇವಾಗ ಹೋಗ್ತಾ ಇದ್ದೀವಿ. ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಓಕೆ, ಬಾಯ್. ಏನು
ಇದು ಮಂಗಂಪಾಳ್ಯ ಕೆರೆ, ಎಲ್ಲರೂ ಬಂದಿದ್ದೀವಿ.
ನೀವು ಬನ್ನಿ.
ಹ್ಞೂ ರೀ, ಕರ್ಕೊಂಡು ಹೋಗ್ತಾರೆ ಒಳಗೆ.
ನೀರು ಭಾಳ ತೋರಿಸ್ಕೊಡ.
ನೀರು ತೇಲೋದೆಲ್ಲ ಚುಮ್ಮ. ಒಳಗೆ ಹೋಗಬೇಡ,
ಏ ಕಟ್ಟಿ ಮೇಲೆ ಕೂತ್ ಮಾಡ್ಕೊಳಕ್ ಬರ್ತದ, ಅದು ಮಾಡ್ಕೊಂಡ್ ಬರ್ತದ.
ಬೇಡ ಬೇಡ, ಒಳಗೆ ಹೋಗೋಣ.
ಅಪ್ಪ ಮೊಬೈಲ್ ಬಿಟ್ಟಿಯಪ್ಪ ನೀನು.
ಅದು ನೋಡಲ್ಲ, ಮೀನ್ ಇಡಾಕ.
ಏನ್ ಮಾಡ್ತಾನೆ? ಮಾತಾಡಪ್ಪ.
ಮಂಗನಪಾಳ್ಯ ಕೆರೆಯಲ್ಲಿ ಹೋಗ್ಬೇಕಂದ್ರೆ ಇದರಲ್ಲಿ ಕರ್ಕೊಂಡು ಹೋಗ್ತಾರೆ.
ಮಮ್ಮಿ ಮೋಸ್ಟ್ಲಿ ತೆಪ್ಪ ಇಲ್ಲ ಕಾಣಿಸುತ್ತೆ.
ಬಿಟ್ಟು ಹೋಗಲೇನು?
ಸಿದ್ಧಾರ್ಥ ನೋಡಲ್ಲ ಹೆಂಗ್ ಹೊಂಟೈತದ.
ಈ ದೇವಸ್ಥಾನ ಬಂದುಬಿಟ್ಟು ಕೆರೆ ಪಕ್ಕನ ಇದೆ ಮಂಗಂಪಾಳ್ಯ. ಅಲ್ಲಿ ನೋಡಿ, ನಾನು ನೋಡಿರಲಿಲ್ಲ ಈ ದೇವಸ್ಥಾನಕ್ಕೆ, ಯಾವತ್ತೂ ಬಂದಿರಲಿಲ್ಲ. ನಾನು ಡಿ ಮಾರ್ಟಿಗೆ ಹೋಗ್ತಾ ಇದ್ದೀನಲ್ವ, ನನ್ನ ಭಾಗ್ಯ ಕರೆದ್ಲು, ಅಮ್ಮ ನೋಡಿ ದೇವರು ಎಷ್ಟು ಚೆನ್ನಾಗಿದೆ, ನಾನು ಯಾವತ್ತೂ ನೋಡಿಲ್ಲಮ್ಮ ಈ ಥರ ದೇವರು, ನೋಡಿ ಬನ್ನಿ ಅಂತ. ಹಾಗಾಗಿ ನಾನು ಹೋಗಿ ನೋಡ್ತಾ ಇದ್ದೀನಿ. ದೇವ್ರು ನೋಡಿದ ತಕ್ಷಣ ನನಗೇನು ಅನ್ನಿಸ್ತು ಅಂದರೆ, ನಿಜವಾಗ್ಲೂ ಕುತ್ಕೊಂಡಿದ್ದಾರೆ ಅನ್ನೋ ಥರ ಫೀಲ್ ಆಯಿತು. ತುಂಬ ಅಂದರೆ ತುಂಬ ಒಂಥರ ಹಾಗೆ ಎದುರುಗಡೆ ಬರೋ ಥರನೇ ಇತ್ತು ದೇವರು, ಅಷ್ಟು ಕಣ್ಣಿಗೆ ಕುಕ್ಕೋ ಥರ ಇದೆ. ನೋಡಿ ನನಗೆ ಒಂಥರ ಶಾಕ್ ಆದಂಗಾಯಿತು. ನಾನು ನಿಜವಾಗ್ಲೂ ಈ ಥರ ದೇವ್ರುಗಳನ್ನು ಇವತ್ತಿಗೂ ನಾನು ಎಲ್ಲೂ ನೋಡೇ ಇಲ್ಲ. ನೋಡಿ, ಇದು ಅಂಗಾಳಮ್ಮ ಅನಿಸುತ್ತೆ ಇವರು. ಈ ದೇವ್ರು ನೋಡಿದ್ರಂತೂ ಎದುರುಗಡೆ ಮೊಬೈಲ್ದಲ್ಲಿ ನೀವು ನೋಡ್ತಾ ಇದ್ದೀರಾ, ಎದುರುಗಡೆ ನೋಡಿದ್ರಂತೂ ನಿಜವಾಗ್ಲೂ ಶಾಕ್ ಆಗಿಬಿಡುತ್ತೆ, ಅಷ್ಟು ಇದುರಾಗಿದೆ ದೇವರು. ನಿಜವಾಗ್ಲೂ ಕುತ್ಕೊಂಡಿದ್ದಾರೇನೋ ಅನ್ನೋ ಥರ ಇದೆ ಕಣ್ಣು, ಆ ಮೂಗ್ನತ್ತು ಹಾಕಿರೋ ಅಲಂಕಾರ ಮಾಡಿರೋದೆಲ್ಲ ನೋಡ್ತಾ ಇದ್ದರೆ ತುಂಬ ನಿಜ ಕುತ್ಕೊಂಡಿದ್ದಾರೆ ಕಣ್ಣು ತೆರ್ಕೊಂಡು ಅನ್ನೋ ಥರ ಇದೆ. ಮೂಗ್ನತ್ತಂತೂ ಪಳ ಪಳ ಹೊಳಿತಾ ಇತ್ತು, ಕ್ಲಿಯರಾಗಿ ಬಂದಿಲ್ಲ ನನ್ನ ಫೋನಲ್ಲಿ. ಅಲ್ಲಿ ಅಂಗಾಳಮ್ಮ ಮತ್ತು ನಾಗಮ್ಮ, ಇದು ಮಾಕಾಳಮ್ಮ ದೇವರು. ಎಲ್ಲ ನೋಡ್ತಾ ಇದ್ದರೆ ಮನುಷ್ಯ ಒಂಥರ ಶಾಕ್ ಆದಂಗೆ ಆಗೋಯ್ತು ನನಗೆ, ಅಷ್ಟು ಚೆನ್ನಾಗಿ ಅಷ್ಟು ಸೂಪರಾಗಿತ್ತು ದೇವರು. ನೋಡಿ, ಇಲ್ಲಿ ಆಚೆ ಕಡೆ ಇದೆ ದೇವರು, ಇಲ್ಲಿ ಇಟ್ಟಿದ್ದಾರೆ. ಮಂಗಂಪಾಳ್ಯ ಕೆರೆ ಇದು, ಪಕ್ಕನೇ ಇರೋದು ಈ ದೇವಸ್ಥಾನ. ನೋಡೋಕ್ಕೆ ದೇವಸ್ಥಾನ ತುಂಬ ಚಿಕ್ಕದಾಗಿದೆ, ಬಾಗಿಲು ಕೂಡ ರೋಡ್ ಕಡೆ ಇಲ್ಲ, ಕೆರೆ ಕಡೆ ಇದೆ. ಹಾಗಾಗಿ ನಾನು ಯಾವತ್ತೂ ಹೋಗಿಲ್ಲ, ತುಂಬ ಸತಿ ಓಡಾಡಿದ್ದೀನಿ ಈ ರೋಡಲ್ಲಿ. ನಾನು ಕೆಲ್ಸಕ್ಕೆ ಹೋಗಾಗೆಲ್ಲ ಡೈಲಿ ಅಲ್ಲಿಂದನೇ ಹೋಗ್ತಿದ್ದೆ, ಆದ್ರೂ ಒಂದು ದಿವಸನೂ ನಾನು ಆ ಕಡೆ ಹೋಗೇ ಇರಲಿಲ್ಲ. ಇವತ್ತು ನೋಡಿ ನಿಜವಾಗ್ಲೂ ನನಗೊಂಥರ ಶಾಕ್ ಆದಂಗೆ ಆಯಿತು. ಇದು ನಾಗಮ್ಮ ದೇವಸ್ಥಾನ ಪಕ್ಕದಲ್ಲಿ ಚಿಕ್ಕದಾಗಿರೋದು. ಇದು ಅಂಗಾಳಮ್ಮ, ಆ ಕಡೆ ಇರೋದು ಮಾಕಾಳಮ್ಮ. ಕೆಳಗಡೆ ನೋಡಿ ರಾಕ್ಷಸರನ್ನ ಆ ಥರ ಕೆಳಗಡೆ ಹಾಗೆ ಮಲಗಿಸಿ ಮೇಲೆ ಕೂರಿಸಿರೋದು ವಿಗ್ರಹ ಮಾಡಿದ್ದಾರೆ. ಕೆಳಗಡೆ ಒಂದು ತಲೆನ ಇಟ್ಟಿದ್ದಾರೆ, ನೋಡ್ತಾ ಇರಬೇಕು. ಇದು ತಮಿಳ್ನಾಡಲ್ಲಿ ಇದೆ ದೇವಸ್ಥಾನ. ಆ್ಯಕ್ಚುಲಿ ಈ ದೇವರು ನಮ್ಮ ಫ್ರೆಂಡ್ ಒಬ್ಬ ಸತಿ ಹೋಗಿ ಫೋಟೋ ತೊಗೊಂಬಂದು ಕೊಟ್ಟಿದ್ದರು, ನಮ್ಮ ಮನೆಗೆ ಸೆಟ್ಟಾಗಿಲ್ಲ ಅಂತ ದೇವರು ತೆಗ್ದೇ ಬಿಟ್ವಿ ಫೋಟೋ ನಾವು. ನೋಡಿ ದೇವರಂದರೆ ಒಂಥರ ನೋಡಿ, ನಾವು ತುಳಜಾಪುರದಲ್ಲೆಲ್ಲ ಅಂಬಾಭವಾನಿ ನೋಡ್ದಂಗೆ ಆಯಿತು ನನಗೆ. ಯಾರಾದರೂ ಹರಕೆ ಮಾಡ್ಕೊಂಡಿದ್ರೆ ಈ ಥರ ನೋಡಿ ಬೀಗನ ಹಾಕಿ ಹೋಗ್ತಾರೆ ಅವ್ರ ಹರಕೆ ಎಲ್ಲ ಸರಿ ಹೋದರೆ, ಅಥವಾ ಹರಕೆ ಮಾಡ್ಕೊಂಡು ಕೂಡ ಹಾಕಿಬಿಟ್ಟು ಹೋಗ್ತಾರೆ. ಇವಾಗ ಇಲ್ಲಿ ಡಿ ಮಾರ್ಟಿಗೆ ಬಂದಿದ್ದೀವಿ ನಾವು. ಡಿ ಮಾರ್ಟಲ್ಲಿ ನಾನು ಏನೆಲ್ಲ ತೊಗೊಂಡಿದ್ದೀನಿ ಅಂತ ನನ್ನ ಮಗ ಅಷ್ಟೊಂದು ಕ್ಲಿಯರಾಗಿ ವಿಡಿಯೋ ಮಾಡಿಲ್ಲ, ಅಲ್ಲಿ ಏನಿದೆ ಅಂತ ನೀಟಾಗೆ ವಿಡಿಯೋ ಮಾಡಿ ತೋರಿಸಿದ್ದಾನೆ. ಎಲ್ಲ ನೋಡ್ಕೊಂಬನ್ನಿ ಏನೆಲ್ಲ ಇದೆ ಅಂತ. ನಾನೆಲ್ಲ ಇವಾಗ ಶಾಪಿಂಗ್ನ ರೆಡಿ ಮಾಡ್ತೀನಿ.
ತಗೊಳ್ತಾ ಇದ್ದೀನಿ.
ಅದೊಂಥರ ಪರ್ಫ್ಯೂಮ್ ಇದೆ.
ಚೆನ್ನಾಗೈತಾ?
ಅದು ಗುಲಾಬ್ ಜಾಮೂನ್ ಮಾಡಕ್ಕೆ, ಐಸ್ ಕ್ರೀಮ್ ಮಾಡಕ್ಕೆ, ಕಬ್ಬ ಐಸ್
ಹ್ಞೂ ರೀ, ಐಸ್ ಕ್ರೀಮ್ ಮಾಡೋದು ನೋಡ್ರಿ.
ಕ್ರೀಮ್ ಅವೆಲ್ಲ ಕ್ರೀಮ್ ಕ್ರೀಮ್.
ಇವೆಲ್ಲ ಐಸ್ ಕ್ರೀಮ್ದೇ ರೀ ಕ್ರೀಮ್ಗಳು.
ಅಮ್ಮ, 32 ರೂಪಾಯಿ ಸ್ವೀಟ್. ಔಚ್. ನೋಡಿಲ್ಲಿ ಮೆಣಸಿನ್ಕಾಯಿ.
ನೋಡಿ, ನಾವು ಶಾಪಿಂಗ್ ಎಲ್ಲ ತೊಗೊಂಡಾಯಿತು, ಎಲ್ಲ ರೆಡಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಬಿಲ್ ಮಾಡಿಸ್ಕೋಬೇಕು. ಬಿಲ್ ಮಾಡಿಸ್ಕೊಂಡು ಮನೆಗೆ ಹೋಗ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನೆಲ್ಲ ತೊಗೊಂಡಿದ್ದೀನಿ ಅಂತ ಆ ವಿಡಿಯೋದಲ್ಲಿ ಹಾಕ್ತೀನಿ. ಎಲ್ಲ ಆ ವಿಡಿಯೋ ಕೂಡ ನೋಡಿ. ಇವಾಗ ಬಿಲ್ ಮಾಡಿಸ್ಕೊಂಡು ಮನೆಗೆ ಹೋಗ್ತೀವಿ. ಬಾಯ್ ಬಾಯ್ ಎಲ್ಲರಿಗೂ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.